ಎಸ್, ಹಲವಾರು ಜನರ ಪ್ರಶ್ನೆಗಳಿಗೆ ಇವಾಗ ಉತ್ತರ ಸಿಕ್ಕಿದೆ. ಏನಪ್ಪಾ ಅಂತಂದ್ರೆ, ಬಿಗ್ ಬಾಸ್ ಆಕ್ಚುಲಿ ಹಿಂದೆ ಏನಿತ್ತು ಬಿಗ್ ಬಾಸ್ ಮನೆ ಅಲ್ಲಿ ಅಂದ್ರೆ ಕೆಂಗೇರಿ ಬಳಿ, ಅಲ್ಲಿ ಇವಾಗ ಟ್ರಾನ್ಸ್ಫರ್ ಆಯ್ತಾ ಇಲ್ಲ, ಕೆಲವರು ಹೇಳ್ತಾರೆ ಇನೋವಾ ಫಿಲ್ಮ್ ಸಿಟಿಗೆ ಬಂತ, ಹಲವಾರು ಕ್ವಶನ್ಗಳಿತ್ತು. ಅದಕ್ಕೆ ಆಲ್ಮೋಸ್ಟ್ ಇವತ್ತು ಪ್ರೋಮೋ ಬಿಟ್ಟಿದ್ದಾರೆ. ಆ ಪ್ರೋಮೋದಲ್ಲಿ ಆಕ್ಚುಲಿ ಈ ಒಂದು ಬಿಗ್ ಬಾಸ್ ಮನೆಯನ್ನ ತೋರಿಸುವಂತ ಕೆಲಸವನ್ನು ಕೂಡ ಮಾಡಿದ್ದಾರೆ. ನೀವು ನೋಡ್ತಾ ಇರ್ಬೋದು, ಕೆಲವೊಂದು ಫೋಟೋಸ್ಗಳನ್ನು ಕೂಡ ನಾನು ನಿಮ್ಗೆ ಹಾಕಿದ್ದೇನೆ. ಅಂತಂದ್ರೆ ಈಗೇನು ಅರಮನೆ ಇದೆ, ಮೈಸೂರಿನ ಅರಮನೆ, ಆ ರೀತಿಯಾದ ಒಂದು ಸೆಟ್ ಅನ್ನ, ಆ ರೀತಿಯಾಗಿ ಲೈಟ್ಗಳಾಗಿರ್ಬೋದು, ಆ ರೀತಿಯಾಗಿ ಒಂದು ಗ್ರೀನರಿ ಆಗಿರ್ಬೋದು, ಕಲರ್ಸ್ ಆಗಿರ್ಬೋದು, ಎಲ್ಲವೂ ಕೂಡ ಜಗಮಗಿಸ್ತಾ ಇದೆ. ಆಕ್ಚುಲಿ ಇದು ಬಿಡದಿ ಬಳಿ ಇರ್ತಕ್ಕಂತ ಇನೋವಾ ಫಿಲ್ಮ್ ಸಿಟಿಯಲ್ಲಿ ಈ ಒಂದು ಬಿಗ್ ಬಾಸ್ ಮನೆ, ಅರಮನೆ ರೀತಿ ಈ ಒಂದು ಮನೆಯನ್ನ ಆಕ್ಚುಲಿ ಈ ಒಂದು ಸೆಟ್ ಅನ್ನ ಒಳಗಡೆ ಹಾಕಿದ್ದಾರೆ. ಎಸ್, ಯಾಕೆಂದ್ರೆ ಕಿಚ್ಚ ಸುದೀಪ್ ಅವರು, ನೀವು ಮೊದ್ಲೇ ನೀವು ಕೇಳಿದ್ರಿ, ಕಿಚ್ಚ ಸುದೀಪ್ ಅವ್ರಿಗೆ ಆಕ್ಚುಲಿ 11ನೇ ಸೀಸನ್ ಆಗಿರ್ಬೋದು, 10ನೇ ಸೀಸನ್ ಆಗಿರ್ಬೋದು, ಅಲ್ಲಿ ಮನೆ ಒಂಚೂರು ಇಷ್ಟ ಆಗಿರ್ಲಿಲ್ವಂತೆ. ಅಂದ್ರೆ <clears throat> ಬೇರೆ ಬೇರೆ ಬಿಗ್ ಬಾಸ್ ಮನೆಗಳಾಗಿರ್ಬೋದು, ಅಂತಂದ್ರೆ ಹಿಂದಿಲಾಗಿರ್ಬೋದು, ತೆಲುಗಲ್ಲಾಗಿರ್ಬೋದು, ಇಲ್ಲೆಲ್ಲವೂ ಕೂಡ ತುಂಬಾ ಒಳ್ಳೆ ಸಖತ್ತಾಗಿರ್ತವೆ ಬಿಗ್ ಬಾಸ್ ಮನೆಗಳು. ಆದ್ರೆ ಬಿಗ್ ಬಾಸ್ ಮನೆ ನಮ್ಮ ಕನ್ನಡದಲ್ಲಿ ಹೇಳ್ಕೊಳ್ಳುವಂತೆ ಇಲ್ಲ ಅಂತ ಕಿಚ್ಚ ಸುದೀಪ್ ಅವರು ಕೂಡ ಒಂದು ಮಾತನ್ನ ಹೇಳಿದ್ರು ಪ್ರೆಸ್ ಮೀಟ್ ಅಲ್ಲಿ ಕಳೆದ ಬಾರಿ. ಆಕ್ಚುಲಿ ಇವಾಗ ನಮ್ಮ ಕಿಚ್ಚ ಸುದೀಪ್ ಅವರ ಇಷ್ಟದಂತೆ ಮನೆ ಅರಮನೆ ರೀತಿ ತಯಾರಾಗಿದೆ. ನಿಮ್ಗೇನ್ ಅನಿಸ್ತಿದೆ?